ಫಾರ್ the first time ನಾನು ಕಾರ್ ಓಡಿಸ್ತಿದ್ದೀನಿ ಅಲ್ಲಿಗೆ.
ಯಾಕೋ ಬೇಜಾರಾಗವ್ರೆ, ಜಗಳ ಆಯ್ತು.
ಯಾಕೆ ಯಾಕೆ
ವ್ಯೂವರ್ಸ್ಗೆಲ್ಲ ಎದುರಿಸಬೇಡಿ.
ಇಲ್ಲಿಯವರು ಅಲ್ಲಿಯವ್ರದ್ದು ಜಗಳ ಆಯ್ತು. ಹಂಗೆ
ಗೈಸ್, ನಾವಿವಾಗ ಫಾರ್ಟಿ ಕಿಲೋಮೀಟರ್ಸ್ ಬಂದಿದ್ದೀವಿ.
ಬಿಂಗೋ
ಒಬ್ಬೊಬ್ನೇ ಸೈಡಲ್ಲಿ ಇರೋದು ಯಾಕೆ? ಇದು ವಯಸ್ಸಿನ ಮಿಸ್ಟೇಕಾ?
ಎತ್ತರ
ಅಯ್ಯೋ, ಆಫ್ ಮಾಡು ಲೋಡುಮ್ಮ.
ನನ್ಗೇನ್ ಗೊತ್ತು?
ಹೇಳ್ದೆ ತಾನೇ ನಿಂಗೆ ಆಗ್ಲೇ.
ಏನ್ರ ಮೇಲೆ ಇಟ್ಟಿದ್ದೀರ ಉಳ್ಳಿ?
ನೀನ್ ಇಲ್ಲಿ ಆಫ್ ಮಾಡಿಲ್ವಾ ನೀನ್ ಇದನ್ನ?
ಹಲೋ ಎಲ್ರಿಗೂ, welcome back to my channel. ಈ ತರ ಹೇಳಿ ತುಂಬಾ ದಿನ ಆಗೋಗಿತ್ತು, ತುಂಬಾ ದಿನ ಆದ್ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮತ್ತೆ ಮಾನ್ಯ ಅಂಡ್ ನನ್ನ ಜೊತೆ ಇನ್ನ ಇಬ್ರು ನನ್ನ Cousins ಇದ್ದಾರೆ. ಸೊ ಎಲ್ರೂ ಸೋಮವಾರಪೇಟೆಗೆ ಹೋಗ್ತಾ ಇದ್ದೀವಿ. ಸೋಮವಾರಪೇಟೆನಲ್ಲಿ ನನ್ನ ಇನ್ನೊಬ್ರು ಕಸಿನ್ದು ಮದುವೆ ಇದೆ. ಸೊ ಲಾಸ್ಟ್ ಟೂ ಮಂತ್ಸ್ ಹಿಂದೆ ಹೋಗಿದ್ದಿದ್ದು ಅವ್ರ ಎಂಗೇಜ್ಮೆಂಟ್ಗೆ ಅಂತ. ಇವಾಗ ಎಲ್ರೂ ಮದುವೆಗೆ ಅಂತ ಹೋಗ್ತಾ ಇದೀವಿ. ನಾಳೆ ಮದುವೆ ಇದೆ. ಈಗ ನಮ್ಮ ಊರಿಂದ ಸ್ವಲ್ಪ ಒಂದು ಫೈವ್ ಕಿಲೋಮೀಟರ್ಸ್ ಮುಂದೆ ಬಂದು ಇಲ್ಲೊಂದು ಸ್ಟಾಪ್ ಮಾಡಿದ್ದೀವಿ, ಐಸ್ ಕ್ರೀಮ್ ತಿನ್ನೋಣ ಅಂತ.
ಐಸ್ ಕ್ರೀಮ್ ತಿನ್ನೋ
ಸೊ ಹೆಂಗೆ ಅನಿಸ್ತಿದೆ ನಿಮಗೆ? ಕೋ ಮೂಡಿಲ್ಲ ಅಂತಿದ್ಲು ಹೋಗೋವಾಗ. ಯಾಕೆ ಮೂಡಿಲ್ಲ ಮೋಟಿ? ಕಂಬ ತಪ್ಕೊಂಡು ನಿಂತಿದ್ಲು ಗೈಸ್, ಮೂಡಿಲ್ಲ.
ಯಾಕೋ ಬೇಜಾರಾಗ್ತಾ ಇದೆ ಸುಮ್ನೆ.
ಏಕೆ?
ನೀವೇನು ಮಾತಾಡ್ತಾನೂ ಇಲ್ಲ, ಏನು ಮಾತಾಡ್ತಾನೂ ಇಲ್ಲ, ಸುಮ್ನೆ ಕೂತಿರಕ್ ಬೇಜಾರಾಗ್ತೈತೆ.
ಅದಕ್ಕೆ ಬೋರ್ ಆಗ್ತಿತ್ತಾ? ಇನ್ನೊಂದು ಏನು ಗೊತ್ತಾ, ಫಾರ್ the first time ನಾನು ಕಾರ್ ಓಡಿಸ್ತಿದ್ದೀನಿ ಅಲ್ಲಿಗೆ. I hope ಏನೂ ಆಗದೆ ನೀಟಾಗಿ ಓಡಿಸ್ಕೊಂಡು ಹೋಗಿ ವಾಪಸ್ ಕರ್ಕೊಂಬಂದು ಎಲ್ರೂ ಸೇಫಾಗಿ ಬಿಡ್ತೀನಿ ಅಂತ. ಆ್ಯಂಡ್ ಅಲ್ಲೆಲ್ಲ ಸ್ವಲ್ಪ ಚಿಕ್ಕದಾಗಿದೆ ರೋಡು ಅಂತ ಹೇಳ್ತಾ ಇದ್ರು, ಅದು ಭಯ ಆಗ್ತಿದೆ ನನಗೆ. ಇಲ್ಲೆಲ್ಲ ನಾರ್ಮಲಾಗಿ ಓಡಿಸಿದೀನಿ, ಬಟ್ ಸ್ವಲ್ಪ ಹಿಲ್ ಸ್ಟೇಷನ್ಸಲ್ಲೆಲ್ಲ ಓಡಿಸಿಲ್ಲ. ಬಟ್ ಅಲ್ಲೇನು ಅಷ್ಟು ತುಂಬ ಬೆಟ್ಟ ಥರ ಎಲ್ಲ ಏನಿಲ್ಲ ಅಂತ ಅನ್ಕೊಂಡಿದ್ದೀನಿ ಸತಿ, because ಅದು ಚಿಕ್ಕಮಂಗ್ಳೂರು ಬರಲ್ಲ, ಇನ್ನ ಹಿಂದೆನೆ ಬರುತ್ತೆ ಅಂತ ಹೇಳಿದ್ರು. ಸೊ ನೋಡುವ. How confident are you?
Hmm
How confident? ನಾನು ಹೆಂಗೆ ಓಡಿಸ್ತೀನಿ?
ನಾನು ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್.
ಅಬ್ಬ, ಈ ಥರ ಒಬ್ಳು ತಂಗಿ ಇರಬೇಕು ಮೋಟಿ ಎಲ್ರಿಗೂ.
ಅದೇ ಇವರೆಲ್ಲ ಮಾತಾಡೋದನ್ನ ಕೇಳಿಸ್ಕೊಂಡ್ ಕೂತಿದ್ದೆ.
ಏನ್ನ?
ಏನು ಅದೇ ಹೇಳ್ತಾರೆ, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ ಅಂತೆಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಾನು ನೋಡಿದ್ದೀನಲ್ಲ ನೀನು ನೋಡ್ಸಿರೋದು, ಅದಕ್ಕೆ ಬಾ.
ಹಿಂಗೆ ಐಸ್ ಕ್ರೀಮ್ನ ತಗೊಳ್ತಾ ಇದ್ದೀವಿ.
ಒಂದೇ ಒಂದು ಐತೆ.
ಒಂದೇ ಇರೋದು, ಅದಕ್ಕೆ ನನಗೆ
ನನಗೇನು ಬೇಡ, ನನಗೇನು ತಿನ್ನೋಂಗಿಲ್ಲ, ಇವಳು ತಿಂತಾಳೆ.
ನನಗೆ ಖಾರ ಬಂದ್ಬೇಕು
ಈಗ ನಾವು ಚಂದು ಮತ್ತೆ ಮದನ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಅವರಿಬ್ರು ಬಂದ್ಮೇಲೆ ಅವ್ರ ಜೊತೆ, ಅವ್ರು ಇನ್ನೊಂದು ಕಾರಲ್ಲಿ ಬರ್ತಿದ್ದಾರೆ. ಸೊ ಅವ್ರು ಬಂದ್ಮೇಲೆ ಅವ್ರ ಜೊತೆಗೇನೆ ನಾವು ಹೋಗೋಣ ಅಂತ ಹೇಳಿ ಅವ್ರಿಗೆ ವೆಯ್ಟ್ ಮಾಡ್ತಿದ್ದೀವಿ.
ಮಾಡ್ತಾ ಇತ್ತು.
ಹ್ಮ್
ನಾನೇನಾರ ಸೋತ್ರೆ ನಿನಗೆ ಏನ್ ಬೇಕಾರ ಕೊಡಿಸ್ತೀನಿ, ಏನ್ ಕೇಳಿದ್ರು ಸೋಸ್ ಕೊಡಿಸ್ತೀನಿ, ಅದು ಗೆಲ್ತೀನಿ ಅಂತ ಕಾನ್ಫಿಡೆನ್ಸ್ ಅಲ್ಲಿ ಇತ್ತು.
ಹ್ಮ್ ಹ್ಮ್ ಜೋರಾಗಿ ಮಾತಾಡ್, ಕೇಳಲ್ಲ.
ಯಾಕ್ ಗೆಲ್ತೀನಿ ಅಂತ ಕಾನ್ಫಿಡೆನ್ಸ್ ಅಲ್ಲಿ ಇತ್ತು.
ಹಾ, ಅವನು.
ಯಾಕೆ ಹಿಂಗ ಆಡ್ತಿದ್ಯಾ, ಯಾಕೆ ಹಿಂಗ ಆಡ್ತಿದೀರಾ ಅಂದ್ರೆ ಔಟ್ ಆಗೋ ತರ ಈಸಿ ಈಸಿ ಕೊಡ್ತಿದ್ಯಾ ಅಂದ್ರೆ, ಏ ಒಂದ್ ಸೋಲ್ತಾನ ಅದಕ್ಕೆ ಅಂತ ಸೋಲ್ತು ಇವಾಗ ನಾನು, ಅದಕ್ಕೆ ಏನಾರ ಕೊಡಿಸ್ತೀನಿ ಅಂತಿದ್ನಲ್ಲ ಇವಾಗ ತಗ ಅಂತ ಅಂತಿತ್ತು.
ಹ್ಮ್ ಅದಕ್ಕೆ ಐಸ್ ಕ್ರೀಮ್ ಕೊಡ್ಸಿದ್ನಾ?
Kilometre
Thirty three forty three ಇನ್ನ ಒನ್ ಅವರ್ ಬೇಕು.
forty three
ಹಲೋ,
ಕ್ಯಾಜಿ
ನಂಗೆ
ಗೈಸ್, ನಾವಿವಾಗ ಫಾರ್ಟಿ ಕಿಲೋಮೀಟರ್ಸ್ ಬಂದಿದ್ದೀವಿ, ಇನ್ನ ಥರ್ಟಿ ಕಿಲೋಮೀಟರ್ಸ್ ಹೋಗ್ಬೇಕು.
ಬಿಂಗೋ.
ಬಿಂಗೋನಾ?
ಅವನು ನೀರು ತರಕ್ ಹೋಗಿದ್ದಾನೆ. ಅವ್ನು ಫುಲ್ ಡಿಹೈಡ್ರೇಟ್ ಆಗ್ಬಿಟ್ಟು ಇವಾಗ ನೀರು ಕುಡಿಬೇಕು ಅಂತ ನೀರು ತರಕ್ ಹೋಗಿದ್ದಾನೆ.
ಲೇಸ್ ಇದ್ರೆ ತಗೋಬಾ.
ನನಗೆ ಲೇಸ್ ಬೇಡ,
ಬಿಂಗೋ ಅಥವಾ ಲೇಸ್?
ಆರೆಂಜ್. ಆರೆಂಜ್ ಎಲ್ಲೂ ಕಾಣ್ತಾನೆ ಇಲ್ಲ.
ಬಿಂಗೋ ಲೇಸ್ ಇದೆಯಾ?
ಕೊಡು.
ಬಿಡು, ಅದೇ ಅದೇ ಇನ್ನೊಂದೆರಡು ತಗೋಬಾ.
ಆರೆಂಜ್ ಎಲ್ಲೂ ಕಾಣ್ ನನಗೆ ರೆಡ್ ರೆಡ್ ಅನ್ನು
Red Madan, red red
red ಇಲ್ಲ, ರೆಡ್ ಇಲ್ಲ ಕಣೆ ಬಿಂಗೋಲಿ.
ರೆಡ್ ಇಲ್ಲ ಅಂತ ಕಣೆ.
ಅದನ್ನ ತರಲಿಲ್ಲ.
ಇದೆಲ್ಲ ತಿನ್ಬೇಡ್ರು, ವಾಂತಿ ಬರುತ್ತೆ.
ಹೌದಾ?
ಹ್ಮ್
ಹ್ಮ್ ಹ್ಮ್ ಯಾಕೋ ಯಾಕೋ ಬೇಜಾರಾಗೋರೆ, ಬೇಜಾರಾಗಿದ್ದಾರೆ.
ನಿದ್ದೆ ಬಂತಾ? ಮಲ್ಗಿರ್ಲಿಲ್ಲ, ದೆವ್ವ ತರ ಕಾಣ್ತಿದ್ಯಾ ಕಣೆ ಕೂದಲು ಬಿಟ್ಕೊಂಡು.
ಯಾಕೋ ಬೇಜಾರಾಗೋರೆ. ಜಗಳ ಆಯ್ತು
ಯಾಕೆ ಯಾಕೆ?
ವ್ಯೂವರ್ಸ್ಗೆಲ್ಲ ಎದುರಿಸಬೇಡ.
ಇಲ್ಲಿಯವರು ಅಲ್ಲಿಯವ್ರದ್ದು ಜಗಳ ಆಯ್ತು.
ಯಾರ್ ಮದನ್ಗೂ ಇವಳಿಗುನಾ?
ಹ್ಮ್
ಓ ಸಮಾಸ, ಸಂಧಿ ಸಮಾಸ ಜಗಳ.
ಅದನ್ನ ಕಂಟಿನ್ಯೂ ಮಾಡಬಾರ್ದು, ಚೆನ್ನಾಗಿರಲ್ಲ ಜರ್ನಿ.
ನಾನೇನ್ ಕಣ್ ನಾನೇನು ಮಾಡ್ತಿಲ್ವಲ್ಲ, ಸುಮ್ಮನೆ ಎಂತಕ್ ಮಾತಾಡ್ತಿದಾರ?
ಅದಕ್ಕೆ ಮಾತಾಡಿ ಇಬ್ರು.
ಇದು ಯಾವ ಊರಂತ ಗೊತ್ತಿಲ್ಲ.
ಇದು ಪಲ್ಲು ಮುಂದಕ್ಕೆ ಗೊತ್ತಿಲ್ಲ, ಅಲ್ಲಿ ಪಲ್ಲು ಮಾತ್ರ ಕಾಣಿಸ್ತೈತೆ.
ಏನ್ ಪಲ್ಲು ಏನೋ ಕಪ್ ಕೊಪ್ಪಲು ಅಂತ ಇದೆ, ಕರೆಕ್ಟಾಗಿ ಹೇಳ್ದೆ.
ನಿನಗೆ ಕೋ ಕಾಣಿಸ್ತಾ ಇದೆಯಾ?
ನನಗ್ ಬಾಯಿಂದ
ಹಾ,
ನನಗೆ ಬರೀ ಪಲ್ಲು.
ಕಾಣ್ತೈತೆ
ಬಾಯಿಂದನೂ ಕಾಣ್ತಿದೆ. ಬಾಳವು ಏನೋ ಇದೆ, ಬಾಳವು ಸಮಥಿಂಗ್ ಏನೋ ಕೊಪ್ಪಲು,
ಬಳಲು ಕೊಪ್ಪಲು.
ಹ್ಮ್ ಏನೋ ಇರ್ಬೇಕು. ವೆದರ್ ಸಕ್ಕತ್ತಾಗಿದೆ ಗೈಸ್. ಇಷ್ಟೊತ್ತವರೆಗೂ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇತ್ತು, ಚೆನ್ನಾಗಿ ಅನಿಸ್ತಿದೆ.
ಏಯ್, ಯಾರೇ ಬಿಂಡಿಯಾ?
ಮುಂದೆ ನೋಡುವ ಇನ್ನ ಜಾಸ್ತಿ ಮಳೆ ಇದೆಯಾ ಇಲ್ವಾ ಅಂತ.
ಅದಿರೋದೇ ರೋಡ್ ಹಿಂಗೆ, ಇದ್ರ ಪ್ಯಾರಲಲ್
ಹಾ, ಓಕೆ.
ಅದು ಲೆಫ್ಟ್ ಅಂತಾರೆ, you turn
ಆಗಿ ಹೋಗುತ್ತೆ.
Left U turn.
ಅನ್ನಲ್ಲ.
ಯೂ ಟರ್ನ್ ಹಾಕೊಂಡು ಅಲ್ಲಿಗೆ ಹೋಗಿ ವಾಪಸ್.
ಇದು ಅವ್ರ ಮನೆಗೆ ಹೋಯ್ತಾಯ್ತಾ?
ನೀನ್ ಯಾವ ಲಿಂಕ್ ಕಳ್ಸಿದ್ದೆ ಅದನ್ನ ಓಪನ್ ಮಾಡಿ ಹಾಕಿದೀನಿ.
ಅವ್ರ ಮನೆ ರೋಡ್ ಇದು.
ಕೆಳಗೆ ಚೇಂಜ್ ಮಾಡೋಕಿತ್ತು.
ಬಿಡು ಬಿಡು, ಈಗಲೂ ಏನಿಲ್ಲ.
ಫಸ್ಟ್ ಗೇರ್ಗೆ ಹಾಕು, ಹಾಕಿದ್ಯಾ?
ಹೋಗ್ತದೆ,
ಹಾಫ್ ಕ್ಲಚಲ್ಲಿ ಬಿಡು, ಹಾಫ್ ಕ್ಲಚಲ್ಲಿ
ಫಸ್ಟ್ ಗೇರ್ಗೆ ಹಾಕ್ದಾ?
ಹೋಗೋದು ಡೌಟು,
ಹೋಗುತ್ತೆ ಹೊಡಿಯವ.
ಬ್ರೇಕ್ ಹಿಡಿ.
ಹೋಗಲ್ಲ.
ಆನ್ ನೋಡು, ಕಾರ್ ಬರ್ತಾ ಇದೆ.
ಹಿಂದೆ ಹೋಗಿ ಬರೋಣ, ಹಿಂದೆ ನೋಡ್ರಿ ಒಂಚೂರು.
ತಡಿ ತಡಿ ತಡಿ,
ತೊಗೊಂಡ್ರಿ.
ಹಾ,
ಹಾ ನಡಿ.
ಹಾ, ನಡಿ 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 ನಡಿ, ನಿಧಾನ.
ನಡಿ ನಡಿ.
ಆಟೋ ಬರ್ತಾ ಇದೆ.
ಹ್ಮ್
ಬಿಡು, ಈಗ ಬಿಡು ಅಷ್ಟೇ.
ಹಾ, ನಡಿ.
ಹ್ಯಾಂಡ್ ಬ್ರೇಕ್ ಯೂಸ್ ಮಾಡ್ಕೊಂಡು ಬಿಡು ಅಷ್ಟೇ. ನಿಧಾನ ನಿಧಾನ, ಸಾಕು, ಹೋಗುತ್ತೆ ಹೋಗುತ್ತೆ.
ಅವನಿಗೆ ಭಯ ಬಂತು, ಆ ಕಡೆ ತಿರ್ಗಿಸ್ಕೊಂಬಿಟ್ಟ.
ಇಂಡಿಕೇಟರ್.
ನನಗೆ ಭಯ ಇಲ್ಲ, ಅವನು ಮಿಸ್ ಆಗಿ ಬಂದೆ ನಾವು.
ಅದು ಪಾರ್ಕಿಂಗ್ ಆಫ್ ಮಾಡು.
ಇಲ್ಲ ಇಲ್ಲ ಇಲ್ಲ, ಕಾಣಿಸ್ತಿದೆಯಲ್ಲ ಸ್ನೇಹ ದೀಪಕ್.
ಇಲ್ಲ ಇಲ್ಲಿ
ಒಳ್ಳೆ ಕಣ್ ಕಾಣಲ್ಲ.
ಅವಳು ಗಾಬರಿ ಆಗ್ಬಿಟ್ಲು.
ತಡಿಯೋ, First time ನಾನು ಹೊಡೆದಿದ್ದು.
ಅದು ಇದು ಆಫ್ ಮಾಡು, ಇದು ಆಫ್ ಮಾಡು, ಎಲ್ಲ ಇದು ಮಾಡು.
ಪಾರ್ಕಿಂಗ್ ತೆಗಿಯಪ್ಪ. ಅಯ್ಯಪ್ಪ.
ಭಯ ಆಗೋಯ್ತಾ?
ಹ್ಞೂ ಮತ್ತೆ ಅಲ್ಲಿ ಮೇಲೆ ಹೋಗ್ತಿರ್ಲಿಲ್ಲ, ಅದಕ್ಕೆ ಕೆಳಗೆ ಹೋಗಿದ್ದು.
ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾ ಇರ್ಲಿಲ್ಲ. ಹಾಫ್ ಕ್ಲಚ್ ಅಲ್ಲಿ ಮೂವ್ ಮಾಡ್ಬೇಕಿತ್ತು.
ಹಾಫ್ ಕ್ಲಚ್ ಅಲ್ಲಿ ಮೂವ್ ಮಾಡ್ಬೇಕು ಮಚ್ಚ ಅಷ್ಟೇ.
ಐತೆ. ಹಾಫ್ ಕ್ಲಚ್ ಅಲ್ಲಿ ಮಾಡಕ್ ಹೋದೆ
ಇಲ್ಲ ಹಾಕು, ಎಲ್ಲ ಆಗ್ತಾ ಇದೆಯಾ?
ಇಲ್ಲ ಯಾಕೆ
ಮಾಡಕ್ ಹೋದೆ ಅದು ಹಿಂದಗಡೆ ಪಟ್ ಅಂತ ಬೀಳುತ್ತೆ. ಅದು ಹಿಂದೆ ಹೊಡಿಲಿಲ್ಲ ಅಂದ್ರೆ ಹಿಂಗ್ ಹೋಗ್
ಸ್ವಲ್ಪ
ಮಚ್ಚ? ಇನ್ನ ರಿವರ್ಸ್ ತಗೋ, ರಿವರ್ಸ್ ತಗೋ, ರಿವರ್ಸ್ ತಗೊಂಡ್ ಸ್ಟ್ರೈಟ್ ಹಾಕು.
ಉಲ್ಟಾ ಹಾಕ್ಬಿಟ್ರೆ ಅಂತ ಭಯ ಅಷ್ಟೇ.
ಬೇರೆ ಗಾಡಿಗಳು ಬರ್ತವೆ, ನಮ್ಗೆ ಎತ್ತಕ್ಕೆ ಈಸಿ ಆಗುತ್ತೆ.
ಅದೇ ಡೈಲಾಗ್ ಇದೇನಿದು ಒಳ್ಳೆ ಬಚ್ಲು ಮನೆ ಇದ್ದಂಗೆ.
ಅಲ್ಲ, ಪಕ್ಕಕ್ಕೆ ಹಾಕ್ಬಿಡ್ತೀನಿ.
ಹಂಗೆ ಅನ್ನೋದು.
ಬಂದ ಬಂದ ಬಂದ,
ಅಲ್ಲ, ಇಲ್ಲಿ ಪಕ್ಕಕ್ಕೆ ಹಾಕ್ತೀನಿ, ಓಕೆ ಅಲ್ಲ?
ನಮ್ದೇ ಗಾಡಿ.
ಇವಾಗ ಬರ್ತಾವನೆ.
ಅಲ್ಲ, ಪಕ್ಕಕ್ಕೆ ಹಾಕ್ತೀನಿ, ಓಕೆ ತಾನೇ?
ಅದ್ಯಾರ್ದು ಫೈವ್ ತ್ರೀ ಒನ್
ರೆಡ್ ಹಾಕು, ರೆಡ್ ಹಾಕು.
ಇನ್ನ ಹುಡುಗಾನೇ ಬಂದಿಲ್ಲ, ನಾವು ಆಲ್ರೆಡಿ ಅವ್ರಿಗಿನ್ನ ಮುಂಚೆ ಬಂದ್ಬಿಟ್ಟಿದ್ದೀವಿ. ಸೊ ಇದು ಹೆಂಗೆಂಗೋ ಇದೆ, ನಾವು ಇದನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಇಲ್ಲಿ ಫುಲ್ ಘಮ ಘಮ ಅಂತ ವಾಸನೆ ಬರ್ತದೆ. ಫಿಶ್ ಮಾಡ್ತಿದ್ದಾರೆ ಮೋಸ್ಟ್ ಪ್ರಾಬ್ಲಿ.
ಗೊತ್ತಾಗಲ್ಲ.
ಫುಲ್ ಟು ಫುಲ್ ಮಳೆ ಗೈಸ್. ಹೆಂಗೋ ಓಡಿಸ್ದೆ, ಬಟ್ ಒಂದು ಸ್ವಲ್ಪ ಅಲ್ಲಿ ಹತ್ತಿಸ್ಬೇಕಾದ್ರೆ ಒಂಚೂರು ಇದಾಯಿತು. ಏನಾಯಿತು, ಹತ್ಸೋದಕ್ಕೆ ಚೂರು ಇನ್ನೊಂದು ಸ್ವಲ್ಪ ಒಂಚೂರು ಹಿಂದೆ ಹೋಗ್ಬಿಟ್ಟು ಮತ್ತೆ ಹತ್ತಿಸ್ಬಿಟ್ಟೆ. So all good. ಇವ್ರು ಯಾರೂ ರೆಡಿ ಆಗಿಲ್ಲ ಗೈಸ್. ನಾನು ಇದನ್ನೇ ಹೇಳಿದ್ದು, ರೆಡಿ ಆಗ್ಬಿಟ್ಟು ಬನ್ನಿ ಅಂತ.
ಬನ್ನಿ ಬನ್ನಿ ನಡೀರಿ.
ನನ್ನ ಮಾತು ಕೇಳಿ ಮಳೆ ಬರ್ತಿದೆ. ಹಾಯ್ ಗೈಸ್, ಕಾಣಿಸ್ತಿಲ್ವಾ? ಕಾಣಿಸ್ತಿದೆ. ಸೊ ಇವಾಗ ಸದ್ಯದ ಪರಿಸ್ಥಿತಿ ನಾನೊಬ್ಬಳೇ ರೆಡಿ ಆಗ್ಬಿಟ್ಟು ಬಂದಿರೋದು, ಇವ್ರು ಯಾರೂ ರೆಡಿಯಾಗಿ ಬಂದಿಲ್ಲ. ಸೊ ಹಂಗಾಗಿ ನಾವು ರೂಮ್ಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಈಗ ಕಾರಲ್ಲಿ ಬಂದು ಮಳೆ ಬರ್ತಾ ಇದೆ, ಕಾಯ್ಕೊಂಡು ಕೂತಿದ್ದೀವಿ. ವೆದರ್ ಮಾತ್ರ ತುಂಬ ಚೆನ್ನಾಗಿದೆ, ಆದರೆ ಮದುವೆಗಲ್ಲ ಈ ವೆದರ್, ಕರೆಕ್ಟಾ?
ಹ್ಮ್ ಹೌದು.
ನನಗೇನೋ ಚೆನ್ನಾಗಿದೆ.
ಮದುವೆ
ಒಂಚೂರು ಚಪ್ಪಲಿ ಗಲೀಜಾಗತ್ತೆ, ಬಟ್ಟೆ ಗಲೀಜಾಗತ್ತೆ, ಅದ್ ಬಿಟ್ರೆ it's fine.
ಅಂದ್ರೂ ಕೂದಲೂ ಹೋಗುತ್ತೆ ರೆಡಿಯಾಗಿರೋದು.
ಒಂಚೂರು ಚೂರು
ಹ್ಞೂ ಮುಂಚೆ ಅವಳಿನ್ನ ಅವಳಿನ್ನ ರೆಡಿ ಆಗಿಲ್ವಲ್ಲ, ಅದಕ್ಕೆ ಆ ಡೈಲಾಗ್ಗಳು.
ನಂದು ಇಷ್ಟಕ್ಕೆ ಇರೋದು
ಈಗಲ್ಲ, ನಾಳೆ ಇರೋದು ಇನ್ನ ಸೀರೆ ಆಯ್ತಾ?
ನಿಂದು ಯಾವ ಕಲರ್ ಬಟ್ಟೆ?
ಅವಾಗ ಚೆನ್ನಾಗೈತೆ ಎಲ್ಲ.
ಬಟ್ಟೆ ಯಾವ ಕಲರ್?
ಗ್ರೀನ್ ಕಲರ್ ಬಟ್ಟೆ.
ಹಾಂ, ನಾಳೆ ಸ್ಯಾರಿ.
ರಾತ್ರಿ ನಂದು ಸ್ಯಾರಿನೇ
ನಾಳೆ ಸ್ಯಾರಿ ಇರೋದು, ಅವಾಗ ಗೊತ್ತಾಗುತ್ತೆ.
ಹ್ಞೂ, ಅವಾಗ ಫುಲ್ ಬಟ್ಟೆ ಎಲ್ಲ ಗಲೀಜಾಗತ್ತೆ ಗೈಸ್.
ಹಿಂಗ್ ಎತ್ಕೊಂಡು ಓಡಾಡ್ತೀನಿ.
ಆಯ್ತು, ನೋಡ್ತೀನಿ ನೋಡ್ತೀನಿ.
ಹೆಂಗೆ ಎತ್ಕೊಂಡು ವಾವ್, ಎಷ್ಟು ಚೆನ್ನಾಗಿ ಮಳೆ ಬರ್ತಿದೆ. ಎಲ್ಲರೂ ಒಳಗಡೆ ಕೂತಿದ್ದಾರೆ ಚೌಟ್ರಿ ಒಳಗಡೆ, ಬಟ್ ನಾವು ಇವರಿಬ್ರು ಡ್ರೆಸ್ ಆಗಿಲ್ಲಲ್ಲ ಅಂತ ಹೇಳಿ ಹುಡುಗರು, ನಮ್ಮ ಹುಡುಗರು ಕೂಡ ಡ್ರೆಸ್ ಮಾಡ್ಕೊಂಡಿಲ್ಲ ಇನ್ನೂ. ಒಬ್ಬ ಇಬ್ರು ಚಂದನು ಡ್ರೆಸ್ ಮಾಡ್ಕೊಂಡಿಲ್ಲ ತಾನೆ?
ಏ, ಇಲ್ಲಿಂದ ನೀರ್ ಸೋರ್ತಿದೆ ಬಿಂಗೆ.
ಲಾಕ್ ಮಾಡು, ತೆಗೆದ್ಬಿಟ್ಟು ನೀಟಾಗಿ ಹಾಕು.
ನೀಟಾಗಿ ಹಾಕಿಲ್ಲ.
ಹ್ಮ್
ಕಿಟಕಿ ಎತ್ತೈತ ನೋಡು.
ಕಿಟಕಿ ಎತ್ತಿದೆ.
ಸೊ ಅವರು ಬರಬೇಕು, ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ವೆಯ್ಟ್ ಮಾಡ್ತಾ ವೆಯ್ಟ್ ಮಾಡ್ತಾನೆ. ಆ್ಯಕ್ಚುಲಿ ಹುಡ್ಗಂಗಿನ ಮುಂಚೆ ಬಂದಿದ್ದೀವಿ ಗೈಸ್ ನಾವು. ಹೆಂಗೆ ಡ್ರೈವರು ನಿಂಗೆ ಏನು ಅನಿಸ್ತು ನಾನು ಓಡಿಸಿದ್ದು?
It was fine. I didn't have any issues.
Okay ಅಲ್ಲ ನೋಡಿ ನಿಂಗೆ
Yeah.
ನಾ ಆಗ್ಲೇ ಹೇಳಿಲ್ಲ.
ಒಂದು ಸ್ವಲ್ಪ ಹೊಗಳೂರು, I mean ಅದನ್ನು ನಾನೇ ಹೇಳ್ಕೊಟ್ಟು ಮಾಡಿಸ್ಕೋಬೇಕು.
ಓಡಿಸ್ದೆ ಓಡಿಸ್ದೆ ಓಡಿಸ್ದೆ.
ಎಷ್ಟು ಚೆನ್ನಾಗಿ ಓಡಿಸ್ದೆ ಅಂದರೆ
ಬಚ್ಲು ಮನೆಯಲ್ಲೂ ಅಷ್ಟು ಚೆನ್ನಾಗಿ ಓಡಿಸ್ತೀಯ ಅಂತ ಗೊತ್ತಿರ್ಲಿಲ್ಲ.
No comments, but ಚೆನ್ನಾಗಿ ಓಡಿಸ್ದೆ.
ಚೆನ್ನಾಗಿದೆ ಗೈಸ್, ಒಂಥರ ಫುಲ್ ಫೀಲ್ಸು. ನಾನಂತೂ ಏನು ಫೀಲ್ಸಲ್ಲಿ ಗಾಡಿ ಓಡಿಸಿದ್ದೀನಿ ಗೊತ್ತಾ, ಫುಲ್ಲು ಸಾಂಗ್ ಹಾಕ್ಕೊಂಡು ಮಳೆ ಬರ್ತಾ ಇದೆ, ವೈಪರ್ ಇದೆ, ಸಾಂಗ್ ಇದೆ. ಸ್ವಲ್ಪ ದೂರ ಇದನ್ನ ಇಳಿಸಿದ್ದೆ, ಇಳಿಸ್ಬಿಟ್ಟು ನಿಧಾನಕ್ಕೆ ಬಂದೆ. ಸಖತ್ತಾಗಿತ್ತು. First time full ಒಂದು ಸ್ಟ್ರೆಚ್ಚಲ್ಲಿ ಇಷ್ಟು ದೂರ ಓಡಿಸಿದ್ದು ನಾನು. ಅಲ್ಲೆಲ್ಲ ಓಡಿಸ್ತಿದ್ದೆ, ಬಟ್ ನಾರ್ಮಲಾಗಿ ಓಡಿಸ್ತಿದ್ದೆ. ಇದು ಫಾರ್ the first time ಏನೋ ಅಚೀವ್ ಮಾಡಿದ್ದೀನಿ. ನೆಕ್ಸ್ಟ್ ಟೈಮಿಂದ ಒಬ್ಳೆ ತೊಗೊಂಬರೋಕ್ಕೆ ಧೈರ್ಯ ಇದೊಂಥರ. ಏನೇ ಡೈಲಾಗ್ ಹೊಡಿತಿದ್ಯಾ
ನಾನಲ್ಲ.
ಹ್ಞೂ ಅಂದೆ, ಹ್ಞೂ ಅಂದೆ ಅಷ್ಟೇ.
ಇವಳು? ಅದು ಹ್ಞೂ ಅಂದಿದ್ದು ಏನೋ ಸರ್ಕ್ಯಾಸ್ಟಿಕ್ ಆಗಿದ್ದಂಗಿತ್ತು.
ಏ ಸುಮ್ ಕುತ್ಕೋ, ಹ್ಞೂ ಅಂದೆ ಅಷ್ಟೇ.
ಐಸ್ ಅವರು ಬಚ್ಲು ಮನೆ ಅಂದಿದ್ದು ಇದನ್ನ ಹಿಂಗಿದೆ ಅಂತ ಯಾವುದೋ ಮೂವಿನಲ್ಲಿ ಒಂದು ಡೈಲಾಗ್ ಇದೆಯಲ್ಲ ರಂಗಾಯಣ ರಘು ಅವ್ರದ್ದು, ಏನದು ಡೈಲಾಗು?
ಹ್ಮ್ ಯಾವ ಮೂವಿ ಅಂತ ನೆನ್ಸ್ಕೊ. ಗಾಳಿಪಟ.
ಗಾಳಿಪಟ.
ಗಾಳಿಪಟದು. ಏನು ಪಾಪ ಏನೂರು ಇದು, ಯಾವಾಗ ನೋಡಿದ್ರು ಬಚ್ಲು ಮನೆ ಇದ್ದಂಗಿರುತ್ತೆ ಅಂತಾರಲ್ಲ, ಅದಕ್ಕೆ ಅವಳು ಮಾನ್ಯ ಹಂಗಂದಿತ್ತು.
Show your outfit. Quick fit check. Hi hi.
ಓಕೆನು
ಇಲ್ಲೇ ಮಾಡ್ಕೊಂತೀನಿ.
ಸಾಕಲ್ಲ
ಹ್ಞೂ
ಕೂದಲೆಲ್ಲ? ಓಕೆ, ಹೈಲೈಟ್ಸ್ ಹಚ್ಕೋತೀನಿ,
ಕೂದಲಿಂದ ಬಿಡು,
ಸ್ವಲ್ಪ ಹೈಲೈಟ್ಸ್ ಹಚ್ಕೋತೀನಿ. ಅವಳಿಗೊಂಚೂರು ಜಾಗ ಅಂತ
ನೀನು ಜಾಗ ಬಿಡು,
ನಾನು
ಅಲ್ಲಿ ಹೋಗ್ಬಿಡು ಕಾರ್ನರ್ಗೆ, ಕಾಣಿಸ್ತೀಯ.
ಹಂಗೆ ಅಂತ ಹೇಳ್ಬಿಟ್ಟು
ನಂದೇ ಲೈಟ್ ಇರೋದು.
ನಾನು ಎಡಿಟ್ ಮಾಡೆ.
ಅಷ್ಟೇ. Thank you. ಕೊಡಿ.
ಲೈವ್ ಇಲ್ಲ.
ಇದೇನು ಸುಟ್ಟೋಗಿರೋ ಸ್ಮೆಲ್ ಇದು?
ಅಯ್ಯೋ ಆಫ್ ಮಾಡು
ಆಫ್ ಮಾಡಿ ಈಗ.
ಲೋಡುಮ್ಮ, ಹೇಳ್ದೆ ತಾನೇ ನಿಂಗೆ
ನನ್ಗೇನ್ ಗೊತ್ತು?
ಏನ್
ಆಗ್ಲೇ.
ನೀನ್ ಇಲ್ಲಿ ಆಫ್ ಮಾಡಿಲ್ವಾ ನೀನ್ ಇದನ್ನ?
ಇಟ್ಟಿದ್ದೀರಾ ಹೋಗ್ಲಿ?
ಬಟ್ ಅದು ತೆಗ್ದ್ಬಿಟ್ಟು ಕೆಳಗಡೆ ಎಲ್ಲಾದ್ರೂ ಇಡಿ, ಇದು ಹಚ್ಕೊಂಡ್ರೆ ಪ್ರಾಬ್ಲಮ್ ಆಗುತ್ತೆ.
ಏ ಏನು ಸುಟ್ಟಿಲ್ಲ ಬಿಡು, ಏನೂ ಆಗಿಲ್ಲ ಬಿಡು.
ಅದ್ ಕೆಳಗಡೆ ಅಲ್ಲಿಡು, ಅಲ್ಲಿಡು, ಅಲ್ಲಿಡು.
ಒಟ್ನಲ್ಲಿ
ತಗೋ ಅಲ್ಲಿಡು,
ಉಡ್ಡುದು ಸುಟ್ರೆ ಪ್ರಾಬ್ಲಮ್ ಆಗುತ್ತೆ.
ಇದು ಏನಾಗಲ್ಲ ಇದು.
ಅಲ್ಲಿಡು, ಹಾಸಿಗೆ ಮೇಲಿಡು, ಏನಾಗಲ್ಲ.
ಅಲ್ಲಿ ಆ ಕಾರ್ನರ್ ಅಲ್ಲಿ ಇಡು.
ಹಾ
ಹಾಸಿಗೆ ಮೇಲೆ ಅಮ್ಮ.
ಏನಾಗಲ್ಲ,
ಏನಾಗ ಅಷ್ಟೊಂದು ಸುಡ್ತಿಲ್ಲ.
ಅಶ್ ಬೇಡ, ಕೇಳಿಸ್ಕೊಳ್ಳಿ.
ಬಿಸಿ ಏನಾಗಲ್ಲ.
ನಾನು ಹೋಗೋ
ಆಯ್ತು ಇಡು, ಇಲ್ಲೇ
ಅಕ್ಕ, ನೆಲದ ಮೇಲೆ ಇಟ್ಬಿಟ್ ಬಾ ಹೋಗು.
ಸ್ಟೆಪ್ ಅಲ್ಲಿ
ಕೆಳಗಿಡು.
ಮೋಟಿ, ನೆಲದ ಮೇಲೆ ಇಟ್ಬಿಟ್ ಬಾ.
ಅದರಿಂದ ಫುಲ್ ಮನೆ ಹತ್ಕೊಂಡು ಹೊಡೆದಿದೆ. ಅದಕ್ಕೆ ಅಲ್ಲಿಡಿ. ಅಲ್ಲೇ ಇಡೆ, ಅಲ್ಲೇ ಇಡೆ, ಅಲ್ಲಿ ಕೆಳಗಡೆ ಇಡೆ, ಟೈಲ್ಸ್ ಮೇಲೆ ಇಡೆ.
ಹ್ಮ್ ಇಲ್ಲೇ ಇಡು ಕೆಳಗೆ.
ಬರೆ.
ಹಾ.
ಹ್ಮ್ ಟೈಮ್ ಎಷ್ಟು?
Nine ಓ ಕ್ಲಾಕ್.
Eight fifty. ನಾನು ನನ್ನ ವಾಚ್ ಟೈಮ್ ನೋಡೋದು ಕಲ್ತಿದ್ದೀನಿ
ಇದು ಝೂಮ್, ಇದು ಝೂಮ್ ಔಟ್, ಇದು ಝೂಮ್ ಇನ್, ಇದು ಝೂಮ್ ಔಟ್. ಮಾನ್ಯ ಹಾಯ್ ಮೋಟಿ.
ಹಾಯ್.
ಗೈಸ್, ಏನೋ ಲೈಟಿಂಗ್ಸ್ ಚೆನ್ನಾಗಿಲ್ಲ, ಎಲ್ಲರೂ ಕಪ್ಪು ಕಪ್ಪು ಕಾಣ್ತಿದೆ.
ಅದನ್ನೇ ಹೇಳಿದ್ದು, ಲೈಟ್ ಬರ್ತಿಲ್ಲ.
ಹೋಗ್ಲಿ ಬಿಡು, it's okay. Okay, let's go. Time ಆಗಿದೆ, ಚಲೋ ಅಲ್ಲೋಗಿ. ಇವಾಗ ನಾವೇನು ಮಾಡ್ತೀವಿ ಹೇಳ? ಅಲ್ಲೋಗಿ ಡಾನ್ಸ್ ಇರುತ್ತೆ, ಆಮೇಲೆ ಬೇಡ ಬಿಡು, ಹೋದ್ಮೇಲೆ ತೋರಿಸ್ತೀನಿ ಗೈಸ್ ಏನು ಮಾಡ್ತೀವಿ ಅಂತ.
ಅಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಅಲ್ಲೇನಿದೆ ಅಂತ ನಮಗೂ ಗೊತ್ತಿಲ್ಲ.
ಇಲ್ಲ ಅಂದ್ರೆ ನಮ್ಮ ಹತ್ರ ಸ್ಪೀಕರ್ ಇದೆ, ನಾವು ಹಾಕೊಂಡು ಮಾಡೋಣ.
ನಾವೇ ಡ್ಯಾನ್ಸ್ ಮಾಡೋಣ. ಏನಂದರೆ ಬಿಡು.
ಜಾತ್ರೆ ಮಾಡೋಣ ಬನ್ನಿ.
ಹಾಂ, ಏ ನನ್ನ ಸ್ಪೆಕ್ಸ್ ಎತ್ಕೋ ಬಾ, ಕಾರ್ ಕೀ ಎತ್ಕೋ ಸ್ಪೆಕ್ಸ್.
ಆಕ್ಚುಲಿ ಸ್ಪೀಕರ್ ಲಿಟ್ರಲಿ ನಾವು ಕಾರ್ ಪಾರ್ಕ್ ಮಾಡೋದಕ್ಕೆ ಫುಲ್ ಇಡೀ ಚೌಟ್ರಿ ಸುತ್ತ ಹುಡುಕಿದೀವಿ. ಕೇಳಿಸ್ತಿಲ್ವಾ? ಮೋಸ್ಟ್ಲಿ ಮಾತಾಡು. ಇಡೀ ಚೌಟ್ರಿ ಫುಲ್ ಹುಡುಕಿದೀವಿ, ಒಂದೇ ಒಂದ್ ಪಾರ್ಕಿಂಗ್ ಸ್ಲಾಟ್ ಖಾಲಿ. ಫುಲ್ ಟು ಫುಲ್ ಜನ ಆಗಿದ್ದಾರೆ. ನಾವು ಜಸ್ಟ್ ಎಷ್ಟು ಒನ್ ಒನ್ ಅವರ್ ಅಷ್ಟೇ ಅಲ್ವಾ ನಾವು ತಗೊಂಡಿದ್ದು ಹೋಗ್ ಬರಕ್ಕೆ? ಅಷ್ಟ್ರಲ್ಲಿ ಫುಲ್ ಫಿಲ್ ಆಗಿದ್ದಾರೆ. ಇದು ವೆಜ್, ಇದು ವೆಜ್ ಊಟ.
ವೆಜ್ಜಿಗೆ ನೋಡಿ ಗೈಸ್, ಜನನೇ ಇಲ್ಲ ವೆಜ್ಜಿಗೆ.
ಯಾರು ಇಲ್ಲ ವೆಜ್ಜಿಗೆ.
ಆ ಕಡೆ ನಾನ್ ವೆಜ್ ತೋರಿಸು.
ಇದೆಲ್ಲ ನಾನ್ ವೆಜ್.
ಮಟನ್, ಇದು ಅನ್ನ ಸಾಂಬಾರ್, ಇದು ಸ್ವೀಟು, ಇದು ಒಂದು ಕಾಳು. ಹೆಂಗಿದೆ?
ತಿಂದಿಲ್ಲ ಇನ್ನ, ಹೊಟ್ಟೆ ತುಂಬಾ ಹಸಿತಿದೆ.
ತಿನ್ನು ತಿನ್ನು. ಹೆಂಗಿದೆ ಮಚ್ಚ? ಹೆಂಗಿದ್ಯೋ?
ತಡಿ ತಿನ್ಲಿ.
ಹ್ಮ್ ಸಖತ್ತಾಗಿದೆ.
ಏನ್ ಟೋ ಮಾಡುತ್ತೆ ನೋಡು, ಆಲ್ರೆಡಿ ಒಂದ್ ಪ್ಲೇಟ್ ತಿಂದೈತೆ.
ಇವಾಗ ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀರ ನಂಗೆ.
ದೇವರಾಜ.
ಹೆಂಗಿದ್ಯೋ?
ನಾವು ಕ್ಲೀನಾಗಿ ಎರಡು ಮೂರು ಸತಿ ಹಾಕ್ಸ್ಕೊಂಡು ತಿಂತಾ ಇದೀವಿ.
ಹೆಂಗಿದೆ? ಹೋಗ್ಲಿ, ಚೆನ್ನಾಗಿದೆ.
ಚೆನ್ನಾಗಿದೆ.
ನನಗೂ ಇದು ಇಷ್ಟ ಆಯ್ತು, ಸಖತ್ತಾಗಿದೆ.
ನಂಗೂ ಸಕ್ಕತ್ ಇಷ್ಟ ಆಯ್ತು.
ಬೇಕಾ?
ಬೇಡ ಸಾಕು.
ಬೇಕು.
ಎರಡನೇ ಮೂರನೇ ರೌಂಡ್.
ವಿಷ್ಣು ಹೆಂಗಿದ್ಯೋ? ಹೆಂಗಿದೆ ಟೇಸ್ಟು? ನೋಡಿ ಗೈಸ್, ಮೋಟಿ ಚಚ್ಚಿ ಬಿಸಾಕ್ಬಿಡ್ಲು ಪಾತ್ರ. ನಿನ್ ಬೆವ್ರೆ ಕಾಣಿಸ್ತಾ ಇಲ್ಲ ಬಾಯಲ್ಲಿ ಆಳು. ನೋಡಿ ಗೈಸ್, ಎಷ್ಟು ಬೆವ್ತೋಗಿದ್ದಾಳೆ.
ಹಾಯ್ ಹಾಯ್. ನಂಗೆ ಏನು ಕೇಳಿಸ್ತಾ ಇಲ್ಲ.
ಫುಲ್ ಫುಲ್ ಡ್ಯಾನ್ಸ್ ಮಾಡಿ ಗುಂಡು ಆ, ಬದ್ನೆಕಾಯಿ ಹೊಡಿತಿದೆ.
ಮುಖ ಎಲ್ಲ ಶೈನಿಂಗ್ ಹೊಡಿತಾ ಇದಲ್ವಾ?
ಹೆಂಗಿತ್ತು ಮಚ್ಚ ಫುಲ್ ಡ್ಯಾನ್ಸ್ ಅನ್ನು?
Crazy crazy vibe.
ನಿನ್ಗೆ ನಿನ್ಗೆ ನಾವು ಎಫರ್ಟ್ ಹಾಕಿ ಬೆವರು ಸುರಿಸ್ತಿದ್ದೀವಿ.
ಹಾ,
Photo Photo.
Smile. ಹ್ಞೂ, ಫೋಟೋನೇ. ಸ್ಮೈಲ್. ಇದ್ರಲ್ಲೇ ಸ್ಕ್ರೀನ್ಶಾಟ್ ತಕೊಳ್ಳಿ. Peace.
ಏನೋ.
It happens.
What happens?
Fighting.
ಒಬ್ಬೊಬ್ಬನೇ ಸೈಡಲ್ಲಿ ಇರೋದು ಯಾಕೆ? ನಾ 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 ಮಾಡೋದು ಯಾಕೆ? ಇದು ವಯಸ್ಸಿನ ಮಿಸ್ಟೇಕಾ?
I prepared it. ಕನಸಿನ ಮಿಸ್ಟೇಕ.
ಬಾ ಫೋಟೋ.
ಫೋಟೋ ನಡೀರಿ, ನಿಂತ್ಕೊಳ್ಳಿ. ಅಲ್ಲಿ ಬರ್ತಿಲ್ಲ, ಲೈಟ್ ಆಫ್ ಆಯಿತು.
ನಿಂತ್ಕೋ. ಲೈಟ್ ಆಫ್ ಆದ್ರೇನೆ ಚೆನ್ನಾಗಿ ಬರೋದು. ನಡಿ
ನಿಂತ್ಕೊಳ್ಳಿ. Group photo guys, group photo.
ಬನ್ನಿ.
ಮಚ್ಚ, ನೀನು ಕ್ಲಾರಿಟಿನೇ ಬರ್ತಿಲ್ಲ.
ಇವಾಗ ನಾವು ನಮ್ಮ ರೂಮ್ಗೆ ಬಂದ್ವು, ಹೋಗ್ತಾ ಇದ್ದೀವಿ ಇಲ್ಲಿಂದ. ರೂಮ್ ನಂಬರ್, ರೂಮ್ ಕೀಯಲ್ಲಿ ರೂಮ್ ಕೀ ಅದರಲ್ಲೇ ಇದೆ ಅಂತ ಹೇಳು ಅವನಿಗೆ.
ಹಾ, ಹೋಗು ಹೋಗು ಅಲ್ಲಿ.
Room number four nought five.
ನಂಬರಲ್ಲಿ
And ಇವಾಗ ಮಳೆ ಬರ್ತಾ ಇದ್ವು, ಮಳೆ ಬರ್ತಾ ಇತ್ತು. ನೈಟ್ ಆಗಿದೆ, ಆಲ್ಮೋಸ್ಟ್ ಟ್ವೆಲ್ ಆಗಿದೆ ಅನಿಸುತ್ತೆ. ಎಲ್ಲ ಮುಗಿಸ್ಕೊಂಡು ಇವಾಗ ರೂಮ್ಗೆ ವಾಪಸ್ ಬಂದಿದ್ದೀವಿ. ಸೊ ಇದಾಗಿತ್ತು ಇವತ್ತಿನ ದಿನ. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ವ್ಲಾಗ್ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಆಲ್ಸೋ Bindu Gowda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಹ್, ಇವಾಗ ಫೋರ್ತ್ ಫ್ಲೋರ್ವರೆಗೆ ಹತ್ಕೊಂಡು ಹೋಗ್ಬೇಕು, ಲಿಫ್ಟ್ ಇಲ್ಲ. ಸೊ ಹೋಗ್ತಾ ಇದ್ದೀವಿ. Take care, bye, love you. Hi ಮಾಡು. ನಮ್ಮ ಮಮ್ಮಿ ರೆಡಿ ಆಗಿರೋದು ನೋಡಿ ಗೈಸ್. ಕೀ ಇದೆ, ಬಂದೆ. ಏನು? Four not five.
ಇಲ್ಲಿದೆ ಫೋರ್ not five.
ಹಂಗಿಂದ ಹೋಗ್ಬೋದು. ಹಿಂಗಂತ ಬನ್ನಿ. ಹ್ಞೂ, ನಡಿ ಆಯ್ತು.
ಇಲ್ಲ ಇಲ್ವಾ?
ಏಯ್, ಇದೇ ಕಂಡ್ರು ಫೋರ್ not five. ಲೂಸ್ಗಳ ಸುತ್ತಾಕೊಂಡು ಬರ್ತಿದ್ರ ಈಗ ಹೋಗಿ.
ನಾನು ರೌಂಡಿಂದ ಬರ್ತಾ ಇದ್ದೆ.
ಓ, ಇಲ್ಲೇ ಬರ್ತದೆ.